ಕೇಶವ ಜೊತೆ ಬಂದ್ರಲ್ಲ.
ಯಾಕ್ರೆ ಕಮ್ಮಿ ಜಾಸ್ತಿ ಇದೆ ಅಂತ.
ಇದರಲ್ಲಿ ಬ್ಲಡ್ ಸಾಮಾನ್ಯವಾಗಿ ಕಾರ್ಖಾನೆಗಳಲ್ಲಿ ಇನ್ನೊಂದು ಮತ್ತೊಂದು ಎಲ್ಲೂ ಸಿಕ್ಕೋದಿಲ್ಲ. ಮನುಷ್ಯನ ದೇಹದಲ್ಲಿ ಮಾತ್ರ ರಕ್ತ ಸಿಕ್ಕೋದು. ಸುಮಾರು 4 ಲೀಟರ್, 4.5 ಲೀಟರ್ ಇರ್ತೈತೆ. ಈ ರಕ್ತನೇ ನಾವು ಬೇರೆ ರೋಗಿಗಳಿಗೆ ಉಪಯೋಗಿಸಿ ಅವ್ರ ಪ್ರಾಣ ರಕ್ಷಣೆ ಮಾಡೋದಕ್ಕೋಸ್ಕರ ಈ ಬ್ಲಡ್ ಕ್ಯಾಂಪ್ಗಳನ್ನು ಮಾಡಿ, ಈ ರಕ್ತವನ್ನು ಶೇಖರಣೆ ಮಾಡಿ, ಅದ್ಯಾವುದೇ ಇದಿಲ್ಲ ಕಂಪ್ನಿಗಳಿಗೆ ಅದೆಲ್ಲ ಹೌದು, ಅಲ್ಲಿ ಕಳ್ಸೋದು.
ರೆಡ್ ಕ್ರಾಸ್.
ಕಳಿಸಿದ್ರೆ ಅವರು ಎಮರ್ಜೆನ್ಸಿಗೋಸ್ಕರ ಉಪಯೋಗಿಸ್ಕೊಂಡು ಪ್ರಾಣ ರಕ್ಷಣೆಗೋಸ್ಕರ ಅವರು ಇದು ಮಾಡ್ತಾರೆ. ಅದರಿಂದ ಈ ಬ್ಲಡ್ ಕ್ಯಾಂಪ್ ಮಾಡೋದ್ರಿಂದ, ಬ್ಲಡ್ ಕೊಡೋದ್ರಿಂದ ಯುವಕರನ್ನು ಒಂದು ಉತ್ಸಾಹ ಬರ್ತೈತೆ. ಆ ಯುವಕರು ನೋಡಿ, ಇವತ್ತು ಎರಡು ಪ್ಯಾಕೆಟ್, ಮೂರು ಪ್ಯಾಕೆಟ್ ಅಂದ್ರೆ 200, ಅದೇನು ಕೊಡ್ತಾರಲ್ಲ, 250 ml ಕೊಟ್ಟಿದ್ದಾರೆ. ಆ ರೀತಿ ಕೊಟ್ಟಿರೋದ್ರಿಂದ ಒಳ್ಳೇದಾಗ್ತೈತೆ. ಈ ರಕ್ತ ಕೊಡ್ಬೇಕು, ಆವಾಗ ಅವಾಗ ಕೊಟ್ಟರೆ ಒಳ್ಳೇದು ಅಂತ ಈ ಸಂದರ್ಭ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರ ಉಪಯೋಗ ಜಾಸ್ತಿ ಇದೆ. ಹೇಳದ್ನಲ್ಲ, ಯಾವ ಕಂಪನಿನಲ್ಲೂ ಇದನ್ನ ಮಾಡಕ್ಕಾಗಲ್ಲ. ಮನುಷ್ಯನ ಶರೀರದಲ್ಲಿರ್ತ ರಕ್ತನೇ ತೆಗೆದು ಬೇರೆ ಯಾವಾಗ ವರ್ಷಕ್ಕೆ ಒಂದ್ಸಲಿ ಮಾಡೇ ಮಾಡ್ತೀವಿ. ಇವಾಗ ನಮ್ಮ ಶಾಲೆ ಶಾಂತಾ ಸ್ಕೂಲ್ನಲ್ಲಿ ಅಲ್ಲಿನೂ ಬ್ಲಡ್ ಕ್ಯಾಂಪ್ ನಾಳೆ ಮಾಡ್ತಾ ಇದ್ದೀವಿ. ಅಲ್ಲಿನೂ ಉಪಯೋಗ ಆಗ್ತೈತೆ. ಸುಮಾರು 300-400 ಜನ ಅಲ್ಲಿ ಹುಡುಗರಿದ್ದಾರೆ. ಅವರೆಲ್ಲ ಕೊಡೋದಕ್ಕೆ ರೆಡಿ ಇದ್ದಾರೆ, ಕೊಡ್ತಾರೆ. ಒಳ್ಳೇದಾಗ್ತದೆ.